Hello friends, welcome to our YouTube channel. ನೋಡಿ, ಗುಜರಾತ್ನ ಅಹಮದಾಬಾದ್ನಲ್ಲಿ ಈ ಒಂದು ಪೊಲೀಸ್, ಸಂಚಾರಿ ಪೊಲೀಸರು ಎಲ್ಲಿ ಬೇಕಾದಲ್ಲಿ ಒಂದು ಈ ಫಲಕಗಳನ್ನು ಅಂಟಿಸಿದ್ದಾರೆ. ಆ ಫಲಕಗಳಲ್ಲಿ ಏನು ಬರೆದಿದೆ ಅಂದರೆ, ಅತ್ಯಾಚಾರವಾಗಬಾರದು ಎಂದರೆ ಮನೆಯಲ್ಲೇ ಇರಿ ಅಂತ ಹೇಳಿಬಿಟ್ಟು ಮಹಿಳೆಯರಿಗೆ ಇವ್ರು ಹೇಳ್ತಿದ್ದಾರೆ. ಗೈಸ್, ಭಾರತಕ್ಕೆ ಸ್ವತಂತ್ರ ಬಂದು 78 ವರ್ಷ ಆಗಿದೆ. ಆ್ಯಂಡ್ ಭಾರತದೊಳಗೆ ಇವತ್ತಿನವರೆಗೂ ಪ್ರತಿದಿನ, ಓಕೆ, ಎವ್ರಿ 1 ಅವರ್, ಪ್ರತಿ ಒಂದು ತಾಸಿಗೆ 90 ಅತ್ಯಾಚಾರ ಪ್ರಕರಣಗಳು, ರೇಪ್ ಕೇಸಸ್ಗಳು ರಿಜಿಸ್ಟರ್ ಆಗ್ತಿದ್ದಾವೆ. According to National Crime Record Bureau ಪ್ರಕಾರ 90 ಅತ್ಯಾಚಾರ ಪ್ರಕರಣಗಳು ರಿಜಿಸ್ಟರ್ ಆಗ್ತಿದಾವ, ಕಂಪ್ಲೇಂಟ್ ಬರ್ತಿದಾವೆ. ಬರದೇ ಇರೋರು ಎಷ್ಟಿದ್ದಾರೆ ನಮಗೆ ಗೊತ್ತಿಲ್ಲ, ಬಟ್ 90 ಅತ್ಯಾಚಾರ ಪ್ರಕರಣಗಳಾಗ್ತಿದ್ದಾವೆ. ಆ್ಯಂಡ್ ಇದೇ ಸರ್ಕಾರ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾ ಇದೆ. ಆ್ಯಂಡ್ ಅದ್ರ ಜೊತೆಗೆ ಇವತ್ತು ಮಹಿಳಾ ಸಬಲೀಕರಣ ಆಗಲಿ ಅಂಥೇಳಿ ಮಹಿಳೆಯರಿಗೆ ಉಚಿತವಾಗಿ ಬಸ್ಗಳನ್ನ ಬಿಡ್ತಿದ್ದಾರೆ. ಅಷ್ಟೇ ಅಲ್ಲ, ಮಹಿಳೆಯರಿಗೆ ಸಬಲೀಕರಣ ಆಗಲಿ, ಈಕ್ವಾಲಿಟಿ ಬರಲಿ ಅಂತ ರಾಜಕೀಯ ಮೀಸಲಾತಿಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಅದೇ ಒಂದು ಸರ್ಕಾರದ ಏಜೆನ್ಸಿಗಳು ಮಹಿಳೆಯರಿಗೆ ಇಂಥ ಒಂದು ಸಜೆಷನ್ನ ಕೊಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಗೈಸ್? ಅತ್ಯಾಚಾರ ಆಗುವಂಥ ಸಂದರ್ಭದೊಳಗೆ ಯಾರು ಅತ್ಯಾಚಾರ ಮಾಡ್ತಿದಾರೋ ಅಂಥವ್ರ ಮನಸ್ಸಿನೊಳಗೆ ಭಯ ಹುಟ್ಟಿಸಿ, ಅಂಥವ್ರಿಗೆ ಎಜುಕೇಟ್ ಮಾಡಿ, ಅಂಥವ್ರಿಗೆ ಶಿಕ್ಷಣ ಕೊಟ್ಟು ಅವ್ರ ಮನಸ್ಥಿತಿ ಚೇಂಜ್ ಮಾಡಬೇಕು, ಅಥವಾ ಮಹಿಳೆಯರ ಹೊರಗೆ ಬರಬಾರ್ದು ಅಂತ ಹೇಳಬೇಕು. ಇದು ಪಾಕಿಸ್ತಾನ, ಅಫ್ಘಾನಿಸ್ತಾನೋ ಅಥವಾ ಪ್ರಜಾಪ್ರಭುತ್ವದ ದೇಶ ಭಾರತನೋ? ಏನು ಹೇಳಕ್ ಹೊರಟಿದ್ದಾರೆ ಇವರು ಅಂತ. ಓಕೆ, ತಪ್ಪು ಯಾರು ಮಾಡ್ತಿದ್ದಾರೆ ಅಂದರೆ ಪುರುಷ ಪ್ರಧಾನ ಸಮಾಜ, ಪುರುಷ ಇರೋದೇ ಹಾಗೆ, ಪುರುಷ ಇರೋದೇ ರೇಪ್ ಮಾಡೋಕ್ಕೆ, ಮಹಿಳೆಯರು ಇರೋದೇ ರೇಪ್ ಮಾಡಿಸ್ಕೊಳ್ಳೋಕ್ಕೆ ಅಂದಂಗೇನ ಹಂಗಂದ್ರೆ? ಓಕೆ, ಮಹಿಳೆಯರೇ ಹೊರಗೆ ಬರಬೇಡ್ರಿ ಅಂತ ಮತ್ತು ಅದ್ರೊಳಗೆ ಬರ್ದಾರ, ನೀವು ಪಾರ್ಟಿ ಮಾಡಬೇಡ್ರಿ, ದೋಸ್ತರ ಜೊತೆಗೆ ಹೊರಗೆ ಹೋಗ್ಬೇಡ್ರಿ, ಹೊರಗೆ ಹೋದ್ರೆ ಐತ್ಲಾ ರೇಪ್ ಅಷ್ಟೇ ಅಲ್ಲ, ನಿಮ್ಮ ಗ್ಯಾಂಗ್ ರೇಪ್ ಅಕ್ಕದಂತೂ ಬರ್ದಾರ. ಓಕೆ, ಸಾಮೂಹಿಕ ಅತ್ಯಾಚಾರ ಪ್ರಕರಣಗಳು ಹೆಚ್ಚಿಗೆ ಆಗ್ತಾವಂತ ಬರ್ದಾರ. ಗುಜರಾತ್ ಒಳಗೆ ಲಾಸ್ಟ್ 1 ಇಯರ್ ಒಳಗೆ ರಿಜಿಸ್ಟರ್ ಆಗಿರುವಂಥ ರೇಪ್ ಕೇಸಸ್ನ ನೋಡಿದರೆ 7,000ಕ್ಕಿಂತನೂ ಅಧಿಕ ರೇಪ್ ಕೇಸಸ್ಗಳು ರಿಜಿಸ್ಟರ್ ಆಗಿದ್ದಾವೆ. ಆ್ಯಂಡ್ ಘನ ಸರ್ಕಾರ, ಇಂಥ ಸರ್ಕಾರದೊಳಗಿರುವಂಥ ಪೊಲೀಸರು, ಸಂಚಾರಿ ಪೊಲೀಸರು ಇಂಥ ಪಿಕ್ಚರ್ಗಳನ್ನು ಅಂಟಿಸ್ತಾರೆ ಅಂದರೆ ಇಮ್ಯಾಜಿನ್ ಮಾಡಿರಿ ಗೈಸ್, ಅಂದರೆ ಅವ್ರು ಫಿಕ್ಸ್ ಆಗಿಬಿಟ್ಟಿದ್ದಾರೆ ರೇಪ್ ಆಗಲಿಕ್ಕೆ ಮಹಿಳೆಯರೇ ಮೂಲ ಕಾರಣ ಅಂತ. ಓಕೆ, ಸೊ ನೋಡಿ, ಈ ಥರ ಇದ್ದಾಗ ಹೆಂಗೆ ನಾವು ಲಿಂಗ ಸಮಾನತೆಯನ್ನು ತರಕ್ಕಾಗುತ್ತೆ, ಹೆಂಗೆ ಮಹಿಳಾ ಸಬಲೀಕರಣವನ್ನು ಮಾಡೋಕ್ಕಾಗುತ್ತೆ, ಯಾವಾಗ ಅತ್ಯಾಚಾರ ಪ್ರಕರಣಗಳನ್ನು ಹೆಂಗೆ ತಡೆಯೋಕ್ಕಾಗುತ್ತೆ? ಆಲ್ರೆಡಿ ನೋಡಿ, ನಮ್ಮ ದೇಶದೊಳಗೆ ಹೇಳ್ತಾರೆ ಪುರುಷರು ಹಾಗೆ ಇರ್ತಾರೆ, ಅವ್ರು ತಪ್ಪು ಮಾಡ್ತಾರೆ, ಮಹಿಳೆಯರು ಅನುಸರಿಸ್ಕೊಂಡು ಹೋಗಬೇಕು ಅಂತ. ಎಷ್ಟು ಈಸಿಯಾಗಿ ಹೇಳ್ತಾರೆ. ಎಲ್ಲಿವರೆಗೂ ಈ ಮನಸ್ಥಿತಿ ಬದಲಾವಣೆ ಆಗೋದಿಲ್ಲ ಅಲ್ಲಿವರೆಗೂ ಅತ್ಯಾಚಾರ ಪ್ರಕರಣಗಳು ನಮ್ಮ ದೇಶದೊಳಗೆ ನಿಲ್ಲೋದಿಲ್ಲ. ಎಸ್, We are taking oath in our school guys, boys and girls ಇಬ್ಬರು ಆಗಿರ್ಬೋದು. ಶಾಲೆ ಒಳಗೆ ಓತ್ನ ತೊಗೊಂಡಿದ್ದೀವಿ. ಏನಂದರೆ all Indians are my brothers and sisters, but we are not standing on that oath. Okay, ಅದು ಯಾವಾಗ ಇಂಥ ವಿಷಯಗಳು ಬರ್ತಾವೋ ಅದಕ್ಕೆ ನಾವು ಸ್ಟ್ಯಾಂಡ್ ಆಗಿ ನಿಲ್ತಾ ಇಲ್ಲ. ನಮ್ಮ ಜೊತೆನೇ ಇರುವಂಥ, ನಮ್ಮ ಮುಂದೆ ಬದುಕಿ ಬಾಳ್ತಾ ಇರುವಂಥ ಹೆಣ್ಮಕ್ಳಿಗೆ, ಹಾಗೆ ಹೆಣ್ಮಕ್ಳು ಗಂಡು ಮಕ್ಕಳಿಗೆ ಇವರೂ ಕೂಡ ಸಮಾಜದೊಳಗಿದ್ದಾರೆ ಅಂತ ಟ್ರೀಟ್ ಮಾಡ್ತಾ ಇಲ್ಲ. ಅಂಥ ನೀಚ ಸಮಾಜದೊಳಗೆ ನಾವು ಬದುಕ್ತಾ ಇದ್ದೀವಿ ಗೈಸ್. ಗುಜರಾತ್ ಪೊಲೀಸರು ಇಂಥ ಒಂದು ಫಲಕಗಳನ್ನು ಅಂಟಿಸೋದ್ರಿಂದ ಅಗೇನ್ ರೇಪ್ ಪ್ರಕರಣಗಳು ಹೆಚ್ಚಿಗೆ ಆಗ್ತಾ ಹೊರತು ಇದರಿಂದ ಕಡಿಮೆ ಆಗೋದಿಲ್ಲ. ಆ್ಯಂಡ್ ಅಪರಾಧಿಗೆ ಕಠಿಣ ಶಿಕ್ಷೆ ಕೊಟ್ಟು ಅಪರಾಧಿಯ ಮನಪರಿವರ್ತನೆ ಮಾಡಬೇಕಾದಂಥ ಪೊಲೀಸರೇ ಇಂಥ ಫಲಕಗಳನ್ನ ಅಂಟಿಸಿದರೆ ಇನ್ನು ಸಾಮಾನ್ಯ ಜನ ಏನು ಮಾಡ್ತಾರೆ? ಆ್ಯಂಡ್ ನೋಡಿ, ಇವರಿಗೆ ಕಠಿಣ ಶಿಕ್ಷೆಯನ್ನು ಕೊಡೋದ್ರಕ್ಕಿಂತನೂ ನೈತಿಕ ಶಿಕ್ಷಣವನ್ನು ಕಂಪಲ್ಸರಿ ಮಾಡಬೇಕು ಶಾಲಾ ಕಾಲೇಜುಗಳಲ್ಲಿ. ಅಷ್ಟೇ ಅಲ್ಲ, ಸಮಾಜದೊಳಗೆ ಲೈಂಗಿಕ ಶಿಕ್ಷಣವನ್ನು ಕೊಡಬೇಕು. ಶಾಲಾ ಕಾಲೇಜಿನಲ್ಲಿ ಶಿಕ್ಷಣದ ಭಾಗವಾಗಿ ಲೈಂಗಿಕ ಶಿಕ್ಷಣವನ್ನು ಕೊಡಬೇಕು. Because ಎಷ್ಟು ರೇಪ್ ಕೇಸಸ್ಗಳು, ಅಂಗನವಾಡಿಗೆ ಹೋದಂಥ 4 ವರ್ಷದ ಚಿಕ್ಕ ಹುಡುಗಿ ಮೇಲೆ ರೇಪ್, ಆ್ಯಂಡ್ ಹಾಸ್ಪಿಟ್ಲಿಗೆ ತಂದೆನ ಕರ್ಕೊಂಡು ತೋರಿಸ್ಲಿಕ್ಕೆ ಹೋದಂಥ 18 ವರ್ಷದ ಹೆಣ್ಮಗಳ ಮೇಲೆ rape. Okay, what not guys, ಇಂಥವು ಎಷ್ಟು ಪ್ರಕರಣಗಳನ್ನು ನಾವು ಪ್ರತಿದಿನ ನೋಡ್ತಿದ್ವಿ. And why they are increasing? Because of mentality. Okay, ನೋಡಿ, ಮಾಡರ್ನಿಟಿಯಿಂದ, ಈ ಗ್ಲೋಬಲೈಸೇಷನಿಂದ ನಮ್ಮ ಬಟ್ಟೆ ಬೇರೆ ಚೇಂಜ್ ಆಗಿದ್ದಾವೆ, ನಮ್ಮ ಸ್ಟೈಲ್ ಚೇಂಜ್ ಆಗಿದೆ, ಸ್ವ್ಯಾಗ್ ಚೇಂಜ್ ಆಗಿದೆ, ಹೇರ್ ಸ್ಟೈಲ್ ಚೇಂಜ್ ಆಗಿದೆ, ಫುಡ್ ಹ್ಯಾಬಿಟ್ ಚೇಂಜ್ ಆಗಿದೆ, ಲೈಫ್ ಸ್ಟೈಲ್ ಎಂಟೈರ್ಲಿ ಚೇಂಜ್ ಆಗಿದೆ. ಆದರೆ ಏನು ಚೇಂಜ್ ಆಗಬೇಕು ಅದು ಆಗಿಲ್ಲ, ಮೆಂಟಾಲಿಟಿ. ಮಹಿಳೆಯರನ್ನು ಮಹಿಳೆಯರು, ಓಕೆ, ನಮ್ಮ ಜೊತೆಯಲ್ಲೇ ಇರುವವರು ಅಂತ ಸೆನ್ಸಿಟಿವ್ ಇಲ್ಲದೆ ಇರುವಂಥ ಮೂರ್ಖ ಸಮಾಜದೊಳಗೆ ನಾವಿದ್ದೀವಿ. And we have to be sensitive guys. ಹಾಗೇನೆ ನಮ್ಮ ದೇಶದ ಪುರುಷರು, ಅವರು ನಮ್ಮ ಬ್ರದರ್ಸು ಆಗಿರ್ಬೋದು, ನಮ್ಮ ಫ್ರೆಂಡ್ಸು ಆಗಿರ್ಬೋದು ಅಂತ ಈಕ್ವಲಿ ಮಹಿಳೆಯರು ಕೂಡ ಪುರುಷರ ಪರವಾಗಿ ಒಂದು ಆ ಥರ ಒಂದು ವಿಚಾರ ಮಾಡುವಂಥ ಅವಶ್ಯಕತೆ ಇದೆ. ಅಂದಾಗ ಮಾತ್ರ ಇವುಗಳನ್ನು, ಈ ಇಂಥ ಸಮಸ್ಯೆಗಳನ್ನ ನಾವು ಇದರಿಂದ ಹೊರಗೆ ಬರ್ಬೋದು ಅಂತ ನನಗನ್ಸುತ್ತೆ. ಪೊಲೀಸ್ ಇಲಾಖೆ ಸುರಕ್ಷತೆಯನ್ನು ಎನ್ಶೋರ್ ಮಾಡಬೇಕು. 24x7 ಹೆಲ್ಪ್ಲೈನಲ್ಲಿ ಮಹಿಳೆಯರ ಸಂಬಂಧ ಕೆಲಸ ಮಾಡಬೇಕು. ಆ್ಯಂಡ್ ಇಂಥ ಒಂದು ಪೋಸ್ಟ್ ಹಚ್ಚೋರನ್ನ ಅರೆಸ್ಟ್ ಮಾಡಬೇಕು. ಯಾರು ಅರೆಸ್ಟ್ ಮಾಡಬೇಕಾಗಿತ್ತೋ ಅವರೇ ಪೋಸ್ಟ್ ಹಚ್ಚಿದ್ದಾರೆ, ಇವ್ರನ್ನ ಏನು ಮಾಡಬೇಕು ನೀವೇ ಹೇಳ್ರಿ. ಓಕೆ, ಇಂಥ ಮನೋಭಾವನೆಯಿಂದ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಾ ಹೋಗುತ್ತೆ ಹೊರತು ನಮ್ಮ ದೇಶದೊಳಗೆ ಅತ್ಯಾಚಾರ ಪ್ರಕರಣಗಳು ಕಡಿಮೆ ಆಗೋದಿಲ್ಲ. ನೋಡಿ, ಒನ್ಸ್ ಅಪಾನ್ ಅ ಟೈಮ್ ನಾವು ಅಫ್ಘಾನಿಸ್ತಾನಕ್ಕೆ ಬೈತಿದ್ವಿ, ಪಾಕಿಸ್ತಾನಕ್ಕೆ ಬೈತಿದ್ದೀವಿ, ಅಲ್ಲಿನ ಮಹಿಳೆಯರಿಗೆ ಬುರ್ಕಾ ಹಾಕೊಂಡು ಅಡ್ಡಾಡಕ್ಕೆ ಹೇಳಿದ್ದಾರೆ, ಸಾಲಿಗೆ ಹೋಗಬೇಡ ಅಂತ ಹೇಳಿದ್ದಾರೆ, ಕಾಲೇಜ್ಗೆ ಹೋಗಬೇಡ ಅಂತ ಹೇಳಿದ್ದಾರೆ. ಇವರು ಕೂಡ ಇಂಡೈರೆಕ್ಟಾಗಿ ಹಾಗೆ ಹೇಳ್ತಿದ್ದಾರೆ ತಾನೆ. ಓಕೆ, ಸೊ ಹೀಗೆ 21ನೇ ಶತಮಾನದೊಳಗೆ ನಾವು ಇವತ್ತು ಚಂದ್ರಯಾನಕ್ಕೆ ಹೊಂಟಿದ್ದೀವಿ ಆ್ಯಂಡ್ ಗಗನಯಾನ ಅಂತ ಮಾಡ್ತಿದ್ದೀವಿ. ಓಕೆ, ಸೂರ್ಯನನ್ನು ಸ್ಟಡಿ ಮಾಡ್ತಿದ್ದೀವಿ. ಆದರೆ ನನಗನ್ಸುತ್ತೆ ಈ ಒಂದು ಸರ್ಕಾರಿ ಸೇವೆ ಒಳಗಿದ್ದು ಸಮಾಜವನ್ನು ಅರ್ಥ ಮಾಡ್ಕೊಳ್ಳೋದೆ, ಸಮಾಜವನ್ನು ಅಭ್ಯಸಿಸಕ್ಕೆ ಆಗದೇ ಇರುವಂಥವರು ಕೂಡ ಇಂಥ ಪೊಲೀಸ್ ಸೇವೆಗಳಲ್ಲಿ ಸೇರ್ತಾ ಇರೋದ್ರಿಂದಾನೇ ಇಂಥ ಒಂದು ಘಟನೆಗಳಾಗ್ತಿದ್ದಾವೆ. ಇದರಿಂದ ಡೆಫಿನೆಟ್ಲಿ ಮನಸ್ಥಿತಿ ಗೊತ್ತಾಗುತ್ತೆ ಗೈಸ್. ಹೊರಗೆ ನೀವು ಅದು ಆಗ್ಬೇಕು ಇದು ಆಗ್ಬೇಕಂತ ಹೇಳ್ಬೋದು, ಆದರೆ ಒಳಗೇನಿದೆ ಅಂತ ಇಂಥ ಪೋಸ್ಟ್ಗಳಿಂದ ಗೊತ್ತಾಗುತ್ತೆ. ಇದಕ್ಕೆ ನಿಮ್ಮೆಲ್ಲರ ಅನಿಸಿಕೆ ಕೂಡ ನನಗೆ ಬೇಕು. ಈ ಥರ ಮಹಿಳೆಯರಿಗೆ ಹೇಳೋದ್ರಿಂದ ಅತ್ಯಾಚಾರ ಕಡಿಮೆ ಆಗ್ತಾವೋ ಅಥವಾ ಅತ್ಯಾಚಾರ ಮಾಡೋರ ಮನಸ್ಥಿತಿ ಚೇಂಜ್ ಮಾಡೋದ್ರಿಂದ, ಕಠಿಣ ಶಿಕ್ಷೆ ಕೊಡೋದ್ರಿಂದ, ನೈತಿಕ ಶಿಕ್ಷಣದಿಂದ ಈ ಒಂದು ಅತ್ಯಾಚಾರ ಪ್ರಕರಣಗಳು ಕಡಿಮೆ ಆಗ್ತವೆ? Because ನೀವು ರೀಸೆಂಟ್ ಪಾಸ್ಟಾಗಿ ಬ್ರೂಟಲ್ ಆಗಿರುವಂಥ ಗ್ಯಾಂಗ್ ರೇಪ್ಗಳನ್ನು ನೋಡ್ಬೋದು. ಓಕೆ, ಆ್ಯಂಡ್ ಭಾಳ ಜನ ಹೇಳ್ತಾರೆ ಮಹಿಳೆಯರು ಪಾರ್ಟಿ ಮಾಡ್ತಾರೆ, ವೈನ್ ಕುಡಿತಾರೆ, ಎಲ್ಲ ಮಾಡ್ತಾರೆ, ರೇಪ್ ಆಗುವೆ ಮತ್ತು ಅಂತ. ಪುರುಷರು ಎಷ್ಟೋ ವರ್ಷದಿಂದ ಮಾಡ್ಕೋತ ಬಂದಿರ್ತಾರಲ್ವಾ. ಆ್ಯಂಡ್ ಹಕ್ಕಂದರೆ ಇಬ್ಬರಿಗೂ ಕೂಡ ಹಕ್ಕಿರಬೇಕು. ಓಕೆ, ಸೊ ಆದ್ದರಿಂದ ಹಂಗಂದ್ರೆ ಸಮಾನತೆ ಹೆಂಗೆ ಬರುತ್ತೆ ಹೇಳಿ? ಸ್ವತಂತ್ರ ಬಂದು ಇಷ್ಟು ವರ್ಷ ಆದಮೇಲೂ ಸಮಾನತೆ ಇದೆಯಾ ನಮ್ಮ ದೇಶದೊಳಗೆ? ಸಮಾನತೆ ಅಂದ್ರೇ ಭಯ ಆಗುತ್ತೆ ನನಗೆ. Okay, so how can we bring equality in this society guys? ನಿಮಗೇನು ಅನಿಸುತ್ತೆ? ಅತ್ಯಾಚಾರ ಪ್ರಕರಣಗಳು ಮಹಿಳೆಯರನ್ನ ಮನೆ ಬಿಟ್ಟು ಹೊರಗೇ ಬಿಡಲಿಲ್ಲ ಅಂದ್ರೆ ಕಡಿಮೆ ಆಗ್ತಾವ ಅಂತ ಅನಿಸ್ತದ? ನಿಮಗೆ ಏನು ಅನಿಸ್ತದ ಅದ್ರ ಬಗ್ಗೆ ಅನಿಸಿಕೆನ ಹಂಚ್ಕೊಳ್ರಿ. ನೋಡಿ, ಇಂಥ ವಿಡಿಯೋಗಳನ್ನ ನಿಮಗೆ ಅವೇರ್ನೆಸ್ಗೋಸ್ಕರ ಮಾಡಬೇಕು ಅಂದ್ರೆ ಅನಿಸಿಕೆನ ಹಂಚ್ಕೊಳ್ಳಿಕ್ಕೆ ಬೇಕಾ ನೀವು? ಓಕೆ, ನಿಮ್ಗೇನಂದ್ರೆ ಬರೀ ನೋಡೋದು ಸುಮ್ಕೊಂಡ್ರದು. ನಿಮ್ಗೇನು ಅನಿಸ್ತದ ಹೇಳ್ರಿ. ಸರಿ ಅನಿಸ್ತದ, ತಪ್ಪು ಅನಿಸ್ತದ, ಇಲ್ಲ ಹಿಂಗೆ ಮಾಡಿದರೆ ಬೆಟರ್ ಅನಿಸ್ತದ. Okay, don't live like a dead bodies. ಸತ್ತ ಜೀವಗಳ ಹಾಗೆ ಬದುಕಬೇಡ್ರಿ. ಏನು ಅನಿಸ್ತದ ಹೇಳ್ರಿ, ಹೇಳೋದು ಮಾತಾಡೋದನ್ನು ಕಲೀರಿ. ಅವಾಗ ಮಾತ್ರ ನೀವು ಓದ್ತಾ ಇರುವಂಥ ವಿಷಯಗಳು ಸರಿಯಾಗಿ ಅರ್ಥ ಆಗ್ತವೆ. Okay, so let me know your opinion regarding this post guys. Bye, take care.